ಊರಿಗೆ ಹೊರಟಿದ್ದೀವಿ. ಊರಲ್ಲೆಲ್ಲ ಹಬ್ಬ ಹೇಗೆ ಆಚರಿಸ್ತೀವಿ ಅಂತ ಹೇಳ್ತೀನಿ. ಈ ಬಿಸ್ಕೆಟ್ ಒಂದು ಇಟ್ಕೊ. ಲೇಟ್ ಆಯಿತು. ಬೇಕಿತ್ತು. ಸ್ಟಾರ್ಟ್ ಆಯಿತಾ ಊರಿಗೆ ಹೋಗೋಕ್ಕೆ?
ಮಾಡ್ತಿದ್ಯಾ?
ಎಲ್ಲ ಎಲ್ಲ ತೊಗೊಂಡು ಬಂದಿದ್ದೀನಿ.
ಊರಿಗೆ ಹೊರಟಿದ್ದೀವಿ. ಹೇಳಿದ್ನಲ್ಲ ಉಪವಾಸದ ಹಬ್ಬ ಇದೆ ಅಂತ. ಸೊ ಹಾಗಾಗಿ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ಬಟ್ ಮೈಸೂರು ರೋಡ್ ನೋಡೋಕ್ಕೆ ಒಂಥರ ಖುಷಿ. ಹಾಗೆ ಗಾಡೀಲಿ ಹೋಗ್ತಾ ರೀಲ್ಸ್ ಎಲ್ಲ ಮಾಡಿಕೊಂಡು ನಾನು ನನ್ನ ಹಸ್ಬೆಂಡು ಮಾತಾಡಿಕೊಂಡು ಹೋಗ್ತಾಯಿದ್ದು. ಹಾಗೆ ಎಲ್ಲ ಟಿಫನ್ ಮುಗಿಸ್ಕೊಂಡು ಮಂಡ್ಯ ಬಂದು.
ಜಿರ್ಲೆಗೆ ಔಷಧಿ ಹೊಡೆದಂಗೆ ಇತ್ತ ಪರ್ಫ್ಯೂಮ್.
ಜಿರಳೆಗೆ ಔಷಧಿ ಹೊಡೆದಂಗೈತೆ ಅಯ್ಯಪ್ಪ. ನಿಮಗೆ ಸರಿ ಕಣಪ್ಪ.
ನಮ್ಗೆ ಇಷ್ಟ ಆಯಿತು ಅಷ್ಟೆ. ಮಂಡ್ಯ ತಲುಪಿದ್ವಾ? ಮಂಡ್ಯ ಬಂದಾಯಿತು. ಈಗ ಮನೆಗೆ ಸಾಮಾನು ತೊಗೋಬೇಕು ಹಬ್ಬಕ್ಕೆ. ನಾಳೆ ಎಡೆ ಇಡೋ ಪೂಜೆ ಇದೆ, ಹಾಗಾಗಿ ಸಾಮಾನು ತೊಗೋಬೇಕು. ಏನೇನು ಸಾಮಾನು ತೊಗೋತೀನಿ ಅಂತ ಬನ್ನಿ ತೋರಿಸ್ತೀನಿ. ಹಾಗೆ ನಮ್ಮ ವಿಡಿಯೋದಲ್ಲಿ.
ಸ್ಟ್ರೈಟಲ್ಲಿ ಇಟ್ಕೊಂಡು ರೊಟೇಟ್ ಮಾಡ್ಕೋಬೇಕು ಇಲ್ಲ ನಿಮಗೆ.
ಮಂಡ್ಯ ಬಂತ? ಎಷ್ಟು ಲೇಟ್ ಆಯಿತು.
ನೋಡಿದೆ ಹಳ್ಳಿ ಫ್ಯಾಷನ್. ಇಲ್ಲ ತಗೊಳ್ಳೋಣ ಐಟಮು.
ಅಲ್ಲೇನಾ?
ನಾವು ಸ್ವಲ್ಪ ಐಟಮ್ ಎಲ್ಲ ತೊಗೊಂಡೋಗೋದಿರುತ್ತೆ, ಯಾಕಂದರೆ ಹಬ್ಬ ಮಾಡ್ತಾಯಿದ್ದೀವಲ್ವ, ಹಾಗಾಗಿ ಮನೆಗೆ ಬೇಕಾಗಿರೋ ಐಟಮ್ ಎಲ್ಲ ತೊಗೊಂಡೋಗ್ಬೇಕಲ್ವ.
ಮತ್ತೆ ಕುತ್ಕೊಳ್ಳೋಕ್ಕಾಗಲ್ಲ.
ಈ ಹಳ್ಳೀಲಿ ಒಂದು ಏನು ಗೊತ್ತಾ, ಏನು ಐಟಮು ಸಿಗೋಲ್ಲ. ಒಂದಿಲ್ಲ ಅಂದ್ರೂ ಪ್ರಾಬ್ಲಮ್ ಆಗುತ್ತೆ. ಸುಮ್ಮನೆ ಬೇರೆ ಊರಿಗೆ ಹೋಗಬೇಕು, ಬೇರೆ ಸಿಟಿಗೆ ಹೋಗಬೇಕು, ಆ ಥರ ಪ್ರಾಬ್ಲಮ್ ಆಗುತ್ತೆ.
ಅಂತ.
ಹಾಗಾಗಿ ನಾವು ಮಂಡ್ಯ ಇಳಿದ ತಕ್ಷಣವೇ ಏನೇನು ಐಟಮ್ ಎಲ್ಲ ಲಿಸ್ಟ್ ಕಳಿಸಿರ್ತಾರೆ ನಮ್ಮ ಅತ್ತೆ. ಸೊ ಹಂಗಾಗಿ ಐಟಮ್ ತೊಗೊಂಡು ಹೊರಡಬೇಕು. ಐಟಮ್ ಎಲ್ಲ ಕಟ್ಟಿಸ್ತಾ ಇದ್ದೋ, ಲೀಸ್ಟ್ ಹೇಳ್ತಾಯಿದ್ದೋ, ಅವ್ರು ಐಟಮ್ ಕಟ್ತಿದ್ರು. ಅಲ್ಲೇ ಒಂದು ಕ್ಯಾಟ್ ಕಾಣಿಸ್ತಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು, ಒಂಥರ ಚೆನ್ನಾಗಿ ಟೇಸ್ಟೇ ಮಾಡ್ತಿತ್ತು ಅಂತ ಅದಕ್ಕೊಂದು ವೀಡಿಯೋ ತೊಗೊಂಡೆ. ನೋಡಿ, ಇಷ್ಟೆಲ್ಲ ಐಟಮ್ ಎಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಪ್ಯಾಕಿಂಗ್ ಆದಮೇಲೆ ಐಟಮ್ ಪ್ಯಾಕಿಂಗ್ ಆಗಿದ ತಕ್ಷಣ ತರಕಾರಿ ಸಾಮಾನು ಇರುತ್ತಲ್ವ, ತರಕಾರಿ, ಹಣ್ಣು, ಫ್ರೂಟ್ಸ್ ಎಲ್ಲ ತೊಗೊಳೋದಿತ್ತು. ಮತ್ತು ದೇವ್ರ ಪೂಜೆಗೆ ಹೊಸ ಐಟಮ್ ತೊಗೋಬೇಕಲ್ವ, ಅರ್ಶಿನ ಕುಂಕುಮ ಎಲ್ಲ ಇದು ಹೊಸದು ಇಡಬೇಕು ಎಡೆಗೆ ಇಡಬೇಕಾದಾಗ.
ಏ ಹೊಸ ಬೇರೆ ವರ್ಷ.
ಹಾಗಾಗಿ ಎಲ್ಲ ಒಂದೊಂದು ಇರುತ್ತೆ ಮನೇಲಿ, ಅಂದರೂ ಹೊಸದು ಇಡಬೇಕು ಅಂತ ಒಂದು ಪದ್ಧತಿ ಇರುತ್ತಲ್ವ, ಅದಕ್ಕೋಸ್ಕರ ಎಲ್ಲ ಹೊಸದು ತೊಗೋತಾ ಇದ್ದೀವಿ. ತೊಗೊಂಡು ಬಾಳೆಹಣ್ಣು ತೊಗೊಂಡು, ಬಾಳೆಹಣ್ಣು ಬೇಕಿತ್ತು ಸ್ವಲ್ಪ. ನಮ್ಮ ಮನೆಯವರು ಏಲಕ್ಕಿ ಬಾಳೆಹಣ್ಣು ಪಚ್ಚ ಬಾಳೆಹಣ್ಣು ಎರಡೂ ತೊಗೊಂಡ್ರು, ಎರಡೂ ಬೇಕಿತ್ತು ಅಂತ ತಗೊಂಡು ಹಾಗೆ ಎಲೆ, ವೀಳ್ಯದೆಲೆ, ಅಡಿಕೆ, ಹಾಗೆ ತರಕಾರಿ ಸಾಮಾನುಗಳು ಎಲ್ಲ ತಗೊಂಡು ಪ್ಯಾಕಿಂಗ್ ಮಾಡಿಸ್ಕೊಂಡು ಒಂದೊಂದೇ ಒಂದೊಂದೇ ಕಾರಲ್ಲಿ ಇಟ್ಕೊಂಡು ಅಲ್ಲೆಲ್ಲ ದಿನಸಿ ಸಾಮಾನು ತೊಗೊಂಡಿದ್ದಾಯಿತು.
ಸಣ್ಣ ಇರಲ್ಲ. ಕಾಯಂಗೆ ಸಣ್ಣಕ್ಕಿರಲಿ.
ಇಲ್ಲೆಲ್ಲ ಪೂಜೆ ಸಾಮಾನು ಬೇಕಾಗಿರೋಂಥ ಐಟಮ್ಮು ತೊಗೊಂಡು ಕಟ್ಟಿಸ್ಬಿಟ್ಟು ಬ್ಯಾಗಲ್ಲೆಲ್ಲನೋ ಗಾಡೀಲೆಲ್ಲ ಇಟ್ಟು, ಬಟ್ ಮಂಡ್ಯ ಸಿಟಿನಲ್ಲೇ ಎಲ್ಲ ತೊಗೊಂಡು ಹೋಗೋದು ಬೇಕಾಗಿರೋದ್ರಿಂದ ಒಂದೊಂದೇ ಒಂದೊಂದು ಐಟಮ್ನೆಲ್ಲ ತೊಗೊಂಡು ತೊಗೊಂಡು ಕಾರಲ್ಲಿ ಇಡ್ತಾಯಿದ್ದೋ. ನನ್ನ ಹಸ್ಬೆಂಡ್ ಕಾರಲ್ಲಿ ಇಟ್ಬಿಟ್ಟು ಬರ್ತಾಯಿದ್ರು, ನಾನು ಐಟಮ್ ತೊಗೋತಾ ಇದ್ದೆ. ಹಣ್ಣು ಎಲ್ಲ ಇಡಬೇಕಲ್ವ ಎಡೆಗೆ, ಹಣ್ಣು, ಸ್ವಲ್ಪ ಹೂವು, ತರಕಾರಿಗಳು. ನೋಡಿ ನಮ್ಮ ಮಂಡ್ಯ ಮಾರ್ಕೆಟ್ ಹೆಂಗಿದೆ ಅಂತ. ಬಟ್ ಏನಂದರೆ ಬೆಂಗಳೂರು ಥರಕ್ಕಿಂತನೇ ಅಷ್ಟೇ ರೇಟ್ ಇರುತ್ತೆ. ಏನೋ ನಾವು ಹಳ್ಳೀಲಿ ಕಡಿಮೆ ರೇಟ್ ಸಿಗುತ್ತೆ ಅಂತ ಅಂದ್ಕೊಳ್ಳೋದಂತೂ ಸಾಧ್ಯನೇ ಇಲ್ಲ. ಬಟ್ ಅಲ್ಲೂ ಅದೇ ರೇಟ್ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನಾವು ಫ್ರೆಶಾಗಿ ಸಿಗುತ್ತಲ್ಲ ಅಂದ್ಬಿಟ್ಟು ಅಲ್ಲೇ ಪರ್ಚೇಸ್ ಮಾಡ್ದೋ. ಚೇರ್ ಬೇಕು ತೊಗೊಂಡು ಬನ್ನಿ ಅಂತ. ಸೊ ಹಾಗಾಗಿ ಹಾಗೆ ಚೇರ್ನು ಪರ್ಚೇಸ್ ಮಾಡಿಕೊಂಡು ಅದನ್ನು ಗಾಡಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಕಡಲೆಪುರಿ ಸಿಗುತ್ತೆ ನಮ್ಮೂರ ಕಡೆ, ಅಂದರೆ ಮಂಡ್ಯದಲ್ಲಿ. ನೀವು ಏನಾದರೂ ಮಂಡ್ಯದವರಾಗಿದ್ದರೆ ಇಲ್ಲಿ ಬಂದು ಕಡಲೆಪುರಿ ತೊಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ.
ದುಡ್ಡು ಕೊಡ್ತೀನಿ ಹಾಂ, ಇಲ್ಲೇ ತಂದ್ಬಿಟ್ಟು ಚೇರ್ ಹಾಕೊಂಡು ಹೋಗ್ಬೋದು.
ಮತ್ತು ಅವರೇ ಪ್ರಿಪೇರ್ ಮಾಡ್ತಾರೆ.
ಚೇರ್ ತೊಗೊಂಡು ಹೊಸ ಚೇರ್, ಮನೆ ಚೇರ್ ಇರಲಿಲ್ಲ ಅಂತ, ಹಾಗಾಗಿ ನಮ್ಮ ತೊಗೊಂಡು ಗಾಡಿ ತೊಗೊಂಡ್ಬರ್ಬೋದು, ಗಾಡಿ ಹಾಕೊಂಡು ಹೋಗೋಣ ಅಂತ. ಕಡಲೆಪುರಿನೂ ಖಾರ ಬೇಕಾ?
ಊರಿಗೆ ಅಲ್ಲ.
ಚೆನ್ನಾಗಿರೋದು ಇಸ್ಕೊ.
ಹಾಂ, ಅದೇ ಸಾಕು. ಹಾಂ, ಇಲ್ಲಿ ಊರಿಗೆ ಬೆಂಗಳೂರು ಬಂತು ಹಾಕಿ ಇದು ಕಡಲೆಪುರಿ ಕೊಡಿ. ಇದೆಷ್ಟು?
90 ರೂಪಾಯಿ.
90 ಆಗೋಯ್ತಾ ಈಗ?
ಈಗೆಲ್ಲ ಅವಲ್ಲ ಆಗಿ 3 ತಿಂಗಳಾಗತ್ತೆ ಇವತ್ತು.
ಅದು ಕಡಲೆಪುರಿ ಕೊಡಿ ಅಪ್ಪಾಜಿ, ಒಂದು 30 ರೂಪಾಯಿ. 120.
ಈಗ ಪುರಿ ಎಷ್ಟು ಕೊಡಿ ಕೊಡೋಕೆ
ಒಂದು ಚಿಕ್ಕದು 30 ರೂಪಾಯಿ ಕೊಡಿ ಸಾಕು.
30
ಸಾಕು.
ಸುಮ್ಮನೆ ಅಡೆಗೆ.
ಹಬ್ಬ. ನೋಡಿ, ಇಲ್ಲಿ ಮಿಕ್ಸರೆಲ್ಲ ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ. ನಾವು ಬಂದಿರೋದು ಮಿಲ್ಲು ಒಂದು. ಸ್ಮೆಲ್ಲು.
ಏ ಮೋರಿ ಸ್ಮೆಲ್. ಕಲ್ಲಂಗಡಿ ಹಣ್ಣು ತೊಗೊಂಬಿಡು ಸಾಕು.
ಎಲ್ಲ ಐತಿದೆ.
ಎಲ್ಲನೂ ತೊಗೊಂಡು ನೋಡಿ ಹಿಂಗೆ ಗಾಡೀಲಿ ಹಾಕ್ಕೊಂಡು ಹೊರಟಿದ್ದೀವಿ ನಮ್ಮೂರ ಕಡೆ. ನಮ್ಮೂರ ಕಡೆ ಹೋಗ್ತಾ ಇದ್ದಾಗ ಈ ಭತ್ತದ ಗದ್ದೆಗಳನ್ನ ನೋಡೋಕ್ಕೆ ನನಗಂತೂ ಖುಷಿ. ಯಾರ್ಯಾರಿಗೆ ಖುಷಿ ಅನಿಸುತ್ತೋ ಅವರೆಲ್ಲ ಕಮೆಂಟ್ಸ್ ಮಾಡಿ. ಬಟ್ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಂತೂ ಸ್ವಲ್ಪ ಸಣ್ಣ ಮಳೆಗಳು ಬಂದು ಅಥವಾ ಜಿಡಿ ಥರ ಇದ್ದಾಗಂತೂ ಇನ್ನೂ ಸೂಪರಾಗಿ ಕಾಣಿಸುತ್ತೆ ನಮ್ಮ ಮಂಡ್ಯ ಸಿಟಿ ನೋಡೋಕ್ಕೆ.
ನಮ್ಮ ಮಂಡ್ಯ ಹಳ್ಳಿ, ನಮ್ಮದೊಂದು ಹಳ್ಳಿ ಮಂಡ್ಯದ ಹತ್ರ. ಅದ್ರ ಜೊತೆಗೆ ಸ್ವೀಟ್ಸು ತೊಗೋಬೇಕಲ್ವ. ಸರಿ, ನಮ್ಮ ರೆಗ್ಯುಲರ್ ಸ್ಪಾಟ್ ಇದು. ನಾವು ಯಾವಾಗಲೂ ಇಲ್ಲೇ ಸ್ವೀಟ್ಸ್ ಆಗಲಿ, ವೀಕ್ಲಿ ವೀಕ್ಲಿ ನಮ್ಮ ಮನೆಯವ್ರು ಬಂದಾಗ ಕೂಡ ಬ್ರೆಡ್ಡು ರಸ್ಕ್ ಎಲ್ಲ ಅವ್ರ ಅಮ್ಮಂಗೆ ತೊಗೊಂಡು ಹೋಗ್ತಾರೆ. ಸೊ ಅದು ಕೂಡ ನಮ್ಮ ಮನೆಯವ್ರು ಇಲ್ಲಿಂದನೇ ತೊಗೊಂಡೋಗೋದು. ಇದು VC form ಅಂತ, ಇಲ್ಲಿ ಎಲ್ಲ ಐಟಮು ಸಿಗುತ್ತೆ. ಸ್ವೀಟ್ಸ್ ಎಲ್ಲ, ಸ್ವೀಟು ಎಡೆಗಿಡ್ತೀವಿ ಅಲ್ವಾ, ಅದಕ್ಕೆ ಸ್ವೀಟ್ಸು, ಬ್ರೆಡ್ಡು, ಬಿಸ್ಕೆಟು ಎಲ್ಲ ತೊಗೋತಾಯಿದ್ರು ನನ್ನ ಹಸ್ಬೆಂಡು. ನನ್ನ ಊಟ ಇನ್ನೂ ಆಗಿರಲಿಲ್ವಲ್ಲ, ಸೊ ಹಾಗಾಗಿ ಏನಾದರೂ ತಿನ್ನು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಬೇಡ ಅಂದೆ, ಆದರೂ ಅವರು ಇಲ್ಲ ತಿನ್ನು ಅಂದ್ಬಿಟ್ಟು ವೆಜ್ ಪಪ್ಸ್ ತೊಗೊಂಡು ಬಂದು ಕೊಡ್ತಾಯಿದ್ರು. ಅವರು ಒಂದು ಬ್ರೆಡ್ ಟೋಸ್ಟ್ ತೊಗೊಂಡ್ರು.
ನೀನು ಕೂತ್ಕೋ ತಿನ್ನು.
ಇಬ್ಬರು ತಿನ್ಕೊಂಡು ಊರಿಗೆ ಹೋದೋ. ಊರಿಗೆ ಹೋದ್ಮೇಲೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ.
ಬೇಡ ನಿಂಗೆ,
ಇದು ನೆಕ್ಸ್ಟ್ ಡೇ ಇನ್ನು ಕಂಟಿನ್ಯೂ ವ್ಲಾಗು ನೆಕ್ಸ್ಟ್ ಡೇ ಇದು.
ನೀನು ತಿನ್ನಲ್ಲ ಅದು.
ಬೆಳಗ್ಗೆ ಎದ್ದಿದ ತಕ್ಷಣ ಫುಲ್ಲು ಹಿಮ ಹೆಂಗಿತ್ತು ಅಂದರೆ ಮನೆ ಹತ್ರ ಏನೋ ಒಂಥರ. ನಂಗೆ ಈ ಥರ ಎಲ್ಲ ನಾವು ಬೆಂಗಳೂರಲ್ಲಿ ಅಷ್ಟೊಂದು ನೋಡೋಕ್ಕಾಗಲ್ಲ, ಗಡಿಬಿಡಿನಲ್ಲಿರ್ತೀವಿ, ಬ್ಯುಸಿನಲ್ಲಿರ್ತೀವಿ ಲೈಫು. ಸೊ ಹಳ್ಳಿಗೆ ಬಂದಾಗ ಕೂಲಾಗಿ ವಾತಾವರಣ, ಆದರೂ ಹೆಂಗೆ ಚಳಿ ಅನ್ನಿಸ್ತಿರುತ್ತೆ ಅಂದರೆ ಈಗಂತೂ ಆಷಾಢದ ಗಾಳಿ ಕೇಳಲೇಬೇಕಾ. ಈ ಥರ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಇರಲಿ, ಒಂದು ವ್ಲಾಗಲ್ಲಿ ನಾನು ಒಂದು ಆ್ಯಡ್ ಮಾಡೋಣ ಅಂತ ವೀಡಿಯೋ ತೊಗೊಂಡೆ. ಹಾಯ್ ಹಲೋ, ನಾನಿವತ್ತು ಲೈವ್ ಬಂದುಬಿಟ್ಟು ಹಾಗೆ ಒಂದು ಮಾತಾಡ್ಬಿಟ್ಟು ಹಾಗೆ ಒಂದು ವೀಡಿಯೋ ಹಾಕೋಣ ಅಂದ್ಕೊಂಡೆ. ಯಾಕಂದರೆ ಊರಿಗೆ ಹೋಗಿದ್ನಲ್ವ, ಆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ, ಗೊತ್ತಲ್ಲ, ಏನೋ ಒಂದು ಹಿಂಗೆ ಮಂತ್ಲಿ ಪ್ರಾಬ್ಲಮ್ಸ್ ಆಯಿತು. ಸೊ ಹಾಗಾಗಿ ನನ್ನ ಹಬ್ಬನ ಮಾಡೋಕ್ಕಾಗಲಿಲ್ಲ. ಹಳ್ಳಿಲಿ ಗೊತ್ತಲ್ಲ ನಿಮಗೆ, ಯಾವ ವಸ್ತುವನ್ನು ಮುಟ್ಟಂಗಿಲ್ಲ ಏನಿಲ್ಲ. ನಮ್ಮ ಮನೇಲಿ ಅದೇ ಪದ್ಧತಿ ಇದೆ, ನಮ್ಮದು ದೇವಸ್ಥಾನ ಇದೆಯಲ್ವ, ಸೊ ಹಾಗಾಗಿ ಅದನ್ನು ನಾವು ಪಾಲಿಸ್ಬೇಕಲ್ವ ಅಂತ ಅಂದ್ಕೊಂಡು ನಾನು ಹೊರಗಡೆ ಇದ್ದೆ. ಹಾಗಾಗಿ ನಾನು ಏನೂ ಮುಟ್ಟಕ್ಕೆ, ಯಾವ ವಸ್ತುನೂ ಮುಟ್ಟಂಗಿರಲಿಲ್ಲ. ನಾನು ಎಲ್ಲೂ ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ವೀಡಿಯೋನ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ್ಯಸ್ ಯೂಶುವಲ್ ಗೊತ್ತಿರೋ ಹಾಗೆ ಎಡೆ ಎಲ್ಲ ಇಟ್ಟು ಪೂಜೆ ಎಲ್ಲ ಆಯಿತು. ನಾನಿಲ್ಲ ಅಂತಂದರೆ ವೀಡಿಯೋ ತೋರಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅನ್ಕೋತೀನಿ ಅಂದ್ಬಿಟ್ಟು ನಾನು ಯಾರಿಗೂ ಹೇಳೂ ಇಲ್ಲ ವೀಡಿಯೋ ಮಾಡ್ಕೊಳ್ಳಿ ಅಂತ. ಸೊ ಹಾಗಾಗಿ ವೀಡಿಯೋ ಆಗಲಿಲ್ಲ ಅದು. ನಾನು ಇನ್ನೊಂದು ಸಲ ನೆಕ್ಸ್ಟ್ ಇಯರು ಆ ವೀಡಿಯೋನ ನಾನು ಖಂಡಿತ ಶೂಟ್ ಮಾಡ್ತೀನಿ. ನಾನು ಯಾವ ಥರ ಮಾಡ್ತೀನಿ, ನಮ್ಮ ಕಡೆ ಪದ್ಧತಿ ಹೆಂಗಿರುತ್ತೆ ಅಂತ. ಈಗ ನಾನು ಯಾಕೆ ಹೇಳಕ್ಕೆ ಬಂದೆ ಅಂದರೆ, ಈ ಥರ ಹಿಂಗಾಗಿತ್ತು ಅಂತ ನಿಮಗೂ ಒಂದು ಇನ್ಫಾರ್ಮೇಷನ್ ಕೊಟ್ಟರೆ, ನೋಡಪ್ಪ ಇವರು ಫುಲ್ಲು ವ್ಲಾಗ್ನ ಏನೂ ಇಲ್ಲದೆ ಕಂಟಿನ್ಯೂ ಮಾಡಲಿಲ್ವಲ್ಲ, ಏನೂ ತೋರಿಸಿಲ್ವಲ್ಲ ಅಂತ ಅನ್ಕೋಬಾರ್ದಲ್ವ. ಸೊ ಹಾಗಾಗಿ ನಾನು ಮನೆಯವರು ಆ್ಯಸ್ ಯೂಶುವಲು ಊರಿಗೆ ವಾಪಸ್ಸಾದರು, ರಿಟರ್ನ್ ಆದರು. ಯಾಕಂದರೆ ಈ ಸಲ ಸಂಡೇ ನಾವು ಎಡೆ ಇಕ್ಕದು ಉಪವಾಸದ ಹಬ್ಬ ಅಂತ ಹೇಳ್ತೀವಿ. ಸೊ ಎಡೆ ಇಕ್ಕ ದಿವಸ ಇದ್ದರು, ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ರಾತ್ರಿನೇ ಹೊರಟೋದ್ರು. ಯಾಕಂದರೆ ಮಂಡೇ ಮಾರ್ನಿಂಗ್ ಡ್ಯೂಟಿಗೆ ಹೋಗಲೇಬೇಕಲ್ವ. ಸೊ ಹಾಗಾಗಿ ಅವರು ಹೊರಟೋದ್ರು, ಮಕ್ಕಳು ಕೂಡ ಹೊರಟೋದ್ರು. ಯಾಕಂದರೆ ಸ್ಕೂಲಿಗೆ ಹೋಗಬೇಕಿತ್ತು ಅವರು ಕೂಡ. ಈವನ್ ಅವರು ಕೂಡ ನಮ್ಮ ಜೊತೆ ಬಂದಿರಲಿಲ್ಲ. ಸಂಡೇ ಸ್ಯಾಟರ್ಡೆ ಸ್ಕೂಲ್ ಮುಗಿಸ್ಕೊಂಡವರು ನಮ್ಮ ಅಪ್ಪನ ಜೊತೆ ಭಾನುವಾರ ಬೆಳಗ್ಗೆ ಬಂದಿದ್ದವರು. ಸೊ ಭಾನುವಾರ ನೈಟ್ ಎಡೆ ಇಟ್ಟಿದ್ದು. ನಾವು ಈ ಉಪವಾಸದ ಹಬ್ಬದಲ್ಲಿ ನೈಟ್ ಎಡೆ ಇಡ್ತೀವಿ, ಯುಗ ಆದರೆ ಮಧ್ಯಾಹ್ನದ ಹೊತ್ತು ಎಡೆ ಇಡ್ತೀವಿ. ಈಗ ಉಪವಾಸದ ಹಬ್ಬದಲ್ಲಿ ಯಾವಕ್ಕಂದರೆ ಏಕಾದಶಿ, ಪ್ರಥಮ ಏಕಾದಶಿ ಯಾವಾಗ ಬರುತ್ತೋ ಆಷಾಢದಲ್ಲಿ ಆವಾಗ ನಾವು ಎಡೆ ಇಡೋದು. ನಾವು ಮಾರ್ಲಮಿ ಅಮಾವಾಸ್ಯೆ ಮಾಡಲ್ಲ ನಮ್ಮ ಕಡೆ, ನನ್ನ ಗಂಡನ ಕಡೆ. ಹಾಗಾಗಿ ಅವರು ಸಂಡೇನೇ ನೈಟೆಲ್ಲ ಮಕ್ಕಳು ಹೊರಟೋದ್ರು. ಯಾಕಂದರೆ ಮಂಡೇನೂ ಮತ್ತೆ ರಜೆ ಹಾಕಬೇಕಾಗುತ್ತಲ್ಲ ಸುಮ್ಮನೆ ಸ್ಕೂಲ್ಗೆ ಅಂದ್ಬಿಟ್ಟು, ಹೆಂಗಿದ್ರು ಹೋಗ್ತಿರಲ್ಲ ನನ್ನ ಹಸ್ಬೆಂಡ್ ಅಂತ ಅವ್ರ ಜೊತೆ ಕಳಿಸ್ಕೊಟ್ಟೆ. ಸೊ ಅವ್ರು ಹೋದರು. ನಾವೆಲ್ಲ ಅಲ್ಲೇ ಸ್ಟೇ ಆಗಿ ಸ್ವಲ್ಪ ಏನೋ ಕೆಲಸ ಇತ್ತು, ಹಾಗೆ ಕೆಲಸ ಮುಗಿಸ್ಕೊಂಡು ಹಳೇದೆಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಮಂಗಳವಾರ ಮಟನ್ ಊಟ ಮಾಡ್ತೀವಿ ನಮ್ಮ ಕಡೆ. ಹೊಸ್ತಡುಕು ಮಾರನೇ ದಿನಕ್ಕೆ ಮಾಡಬೇಕಿತ್ತು, ಮಂಡೇ ಆಗಿರೋದ್ರಿಂದ ನಾವು ಯಾರು ನಾನ್ ವೆಜ್ ತಿನ್ನಲ್ವಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ವು ಅಂದರೆ ಮಂಗಳವಾರ ಇಟ್ಕೊಂಡಿದ್ದು. ಮಕ್ಕಳಿಲ್ದಂತೆ ಮರಿ ಕುಯ್ದು ನಮ್ಮ ಅತ್ತೆ ಕತೆ ಪಾಪ ಹೆಂಗೆ ಹೇಳ್ತೀರಾ ಅಂದರೆ ಅವ್ರಿಗೆ ಊಟ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಯಾಕಂದರೆ ನಮ್ಮ ಭಾವನೂ ಕೂಡ ಅವ್ರು ಬಂದಿರಲಿಲ್ಲ, ಅವ್ರಿಗೂ ಏನೋ ಕೆಲಸ ಬ್ಯುಸಿ ಅಂತ ಅವರು ಮಂಗಳವಾರ ಬಂದಿರಲಿಲ್ಲ. ನಾವು ವಾರಾರ್ಗಿತ್ತೀರು ಮಾತ್ರನೇ ಇದ್ದು. ನಮ್ಮ ಸ್ವಲ್ಪ ಯಾರಿಗೂ ಜಾಸ್ತಿ ನೆಂಟ್ರಿಗೆ ಹೇಳಿರಲಿಲ್ಲ, ಸುಮಾರಾಗಿ ಸ್ವಲ್ಪ ಜನ ಬಂದಿದ್ದರು. ಆದರೂ ಕೂಡ ಎಷ್ಟೇ ನೆಂಟರು ಬಂದರೂ ಕೂಡ ಮಕ್ಕಳು ಊಟ ಮಾಡಲಿಲ್ಲ ಅಂದರೆ ಎತ್ತು ತಾಯಿಗೆ ಹಿಂಗಾಗುತ್ತೆ ಹೇಳಿ. ಸೊ ಅದೇ ಥರ ನಮ್ಮ ಅತ್ತೆಗೂ ಹಂಗೆ ಅನ್ನಿಸ್ತಿತ್ತು. ಸರಿ ನಾವು ಇರಲಿ ಪರವಾಗಿಲ್ಲ ಅಂತ ಏನೋ ಹೇಳಿ, ನನ್ನ ಹಸ್ಬೆಂಡ್ ಮಟನ್ ಏನು ತಿನ್ನಲ್ಲ, ಅವ್ರು ನಾನ್ ವೆಜ್ ಮುಟ್ಟಲ್ಲ ಅವರು. ಸೊ ಅಟ್ಲೀಸ್ಟ್ ದೊಡ್ಡ ಮಗನೂ ಬರಲಿಲ್ವಲ್ಲ ಅನ್ನೋದು ನಮ್ಮ ಅತ್ತೆ ಚಿಂತೆ ಆಗಿತ್ತು. ಹೆಂಗೋ ಆಯಿತು, ಹಬ್ಬ ಎಲ್ಲ ಮುಗಿಸ್ಕೊಂಡು ನಾನು ರಿಟರ್ನ್ ಆದೆ. ಆ ಗಡಿ ಬಿಡಿಲಿ ನಾನೇನು ವೀಡಿಯೋಸ್ನೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ. Thank you for watching. See the next vlog.